ನಮಸ್ಕಾರ. ಮಂಡ್ಯದಿಂದ ಬಹಳ ಸಮೀಪ ಇರುವಂಥ ಒಂದು ದೇವಸ್ಥಾನ, ಬಹಳ ಪ್ರಸಿದ್ಧಿ ಪಡೆದಿರುವಂಥ ದೇವಸ್ಥಾನ ಇಂದು ಪುನರ್ ಪ್ರತಿಷ್ಠಾಪನೆ ಆಗ್ತಾ ಇದೆ. ಯಾವುದಪ್ಪ ಅದು ಅನ್ನೋದಾದರೆ ಶ್ರೀ ಭೂಮಿ ಸಿದ್ದೇಶ್ವರ ಸ್ವಾಮಿ ದೇವಾಲಯ. ತುಂಬ ಐತಿಹಾಸಿಕ ಹಿನ್ನೆಲೆ ಕೂಡ ಇದೆ. ಅದ್ರ ಜೊತೆಗೆ ದೇವಸ್ಥಾನ ಚಿಕ್ಕದಾಗಿತ್ತು, ಇವಾಗ ಅದನ್ನು ದೊಡ್ಡದಾಗಿ ನಿರ್ಮಾಣ ಮಾಡಿದ್ದಾರೆ. ಅದು ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ದೇವಾಲಯ ಹೇಗಿದೆ, ಎಲ್ಲಿ ಹೋಗ್ತಾ ಇದ್ದೀವಿ, ಅದು ಕಂಪ್ಲೀಟಾಗಿ ಡೀಟೇಲ್ಸನ್ನು ನಾನು ಈ ಬ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಿಪ್ರೇಷನ್ಸ್ ಹೇಗಿದೆ, 4 ದಿನಗಳ ಕಾಲ ಅದ್ಧೂರಿಯಾಗಿ ಪೂಜೆ ನಡೀತಾ ಇದೆ. ಜನವರಿ 30ನೇ ತಾರೀಕಿಂದ ಫೆಬ್ರವರಿ 2ನೇ ತಾರೀಕು ತನಕನೂ ಪೂಜೆ ಇರುತ್ತೆ. ಪ್ರತಿನಿತ್ಯ ಒಂದೊಂದು ಪೂಜೆಗಳನ್ನ ಹಮ್ಮಿಕೊಂಡಿದ್ದಾರೆ. ಎರಡನೇ ದಿನ ಬಂದರೆ, ಅಂದರೆ 2ನೇ ತಾರೀಕು ಬಂದು ಎಲ್ಲರಿಗೂ ಕೂಡ ಭೋಜನ ವ್ಯವಸ್ಥೆ ಕೂಡ ಇದೆ. ದೇವಸ್ಥಾನದ ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಕಂಪ್ಲೀಟಾಗಿ, ಅಥವಾ ನಾನು ಕಂಪ್ಲೀಟಾಗಿ ಹೇಗೆ ಹೋಗಬೇಕು ಅನ್ನೋ ದಾರಿನೂ ಸಹ ನಾನು ಮೆನ್ಷನ್ ಮಾಡಿರ್ತೀನಿ. ನೀವು ಹೋಗಿ ನೀವು ಕೂಡ ಭಾಗವಹಿಸಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅಲಂಕಾರ ಆಗಿರ್ಬೋದು. ಮಂಡ್ಯದಿಂದ ಒಂದು 16 ಕಿಲೋಮೀಟರ್ ಆಗುತ್ತೆ ದೇವಸ್ಥಾನಕ್ಕೆ. ನೀವು ಮೊದಲೇ ಸಿಗುವಂಥ ಹಳ್ಳಿ ಬಂದು ಕಾರಸವಾಡಿ, ನಂತರ ಸಂತೆಕಸಲಗೆರೆ. ಸಂತೆಕಸಲಗೆರೆಯಲ್ಲೇ ದೇವಸ್ಥಾನ ಇರೋದು. ಸೊ ನೀವು ನೋಡ್ತಿರುವಂತಹ ದೇವಸ್ಥಾನ ಬಂದು ಚೌಡೇಶ್ವರಿ ದೇವಸ್ಥಾನ. ಸೊ ಸಂತೆಕಸಲಗೆರೆಗೆ ನಾವೀಗ ಎಂಟರ್ ಆಗ್ತಾ ಇದ್ದೀವಿ. ಸೊ ನಾನು ಹೇಳ್ದಾಗೆ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಲೊಕೇಶನ್ ಸಮೇತ ನೀವು ಬರ್ಬೋದು. ಯಾರು ಬೇಕಾದ್ರೂ ಹೇಳ್ತಾರೆ, ದೇವಸ್ಥಾನ ಅಷ್ಟು ಪ್ರಸಿದ್ಧಿ ಪಡೆದಿರುವಂತಹ ದೇವಸ್ಥಾನ ಭೂಮಿ ಸಿದ್ದೇಶ್ವರ ದೇವಸ್ಥಾನ. ನೀವು ನೋಡ್ತಿರೋದು ಚೌಡೇಶ್ವರಿ ದೇವಸ್ಥಾನ. ಇಲ್ಲಿಂದ ದೇವಸ್ಥಾನಕ್ಕೆ ಬಿಸಿ ನೀರಂತ ಹೇಳಿ ತೊಗೊಂಡು ಹೋಗೋಕ್ಕೆ ಎಲ್ಲ ಕೂಡ ತಯಾರಿ ಮಾಡ್ಕೋತಾ ಇದ್ದಾರೆ. ನಾವು ಮೊದಲನೇ ದಿನ ಹೋಗಿದ್ದರಿಂದ ಸಂಜೆ ನಾವು ಹೋಗಿದ್ದು. ಲೈಟಿಂಗ್ ವ್ಯವಸ್ಥೆ ಕೂಡ ಇದೆ. ದೀಪದ ಅಲಂಕಾರ, ಊರಿಗೆಲ್ಲ ದೀಪದ ಅಲಂಕಾರ ಅನ್ನೋದು ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ ಅಲಂಕಾರಗಳು. ಸೊ ನಾವು ಹೋದಾಗ 6 ಗಂಟೆ ಸಮಯ ಆಗಿತ್ತಲ್ಲ, ಹಾಗಾಗಿ ಲೈಟೆಲ್ಲ ಆನ್ ಮಾಡಿದರು. ಸೊ ನಾವು ಫಸ್ಟ್ ದೇವಸ್ಥಾನನ ನೋಡಿಕೊಂಡು ಆಮೇಲೆ ಮತ್ತೆ ಇನ್ನೊಂದ್ಸಲ ನೋಡೋಣ ಅಂತ ಅಂದ್ಕೊಂಡ್ವಿ. ಸೊ ದೇವಸ್ಥಾನದಿಂದ ಬಹಳ ದೂರನೇ ಇದೆ ದೇವಸ್ಥಾನ. ಸಂತೆಕಸಲಗೆರೆಯಿಂದ ಸ್ವಲ್ಪ ಮುಂದೆ ಹೋದರೆ ದೇವಸ್ಥಾನ ನಿಮಗೆ ಸಿಗುತ್ತೆ. ಸೊ ಊರೆಲ್ಲ ಹಬ್ಬ, ಊರಿಗೆಲ್ಲ ಹಬ್ಬ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ನೋಡಿ ಇಲ್ಲಿಂದ ದೇವಸ್ಥಾನದಿಂದ ನಡ್ಕೊಂಡು ಕೂಡ ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಹಾಗೆ ಇಲ್ಲಿನ ವಿಶೇಷ ಅಂದರೆ ಬಸವ. ಸೊ ಭೂಮಿ ಸಿದ್ದೇಶ್ವರ ಸ್ವಾಮಿ ಬಸವ ಅಂದರೆ ಎಲ್ಲರೂ ಕೂಡ ಭಕ್ತಿ ಹಾಗೆ ಶ್ರದ್ಧೆ ಕೂಡ ಇರುತ್ತೆ. ಅಷ್ಟು ಚೆನ್ನಾಗಿ ಪೂಜಿಸ್ತಾರೆ, ಹಾಗೆ ದೇವರನ್ನ ಕೂಡ ಕೇಳ್ತಾರೆ, ಬಸವನ್ನ ಕೂಡ ಕೇಳ್ತಾರೆ, ಪ್ರತೀತಿ ಇದೆ. ಸೊ ಮನೆಗೆಲ್ಲ ಕರೆಸಿ ಪೂಜೆ ಕೂಡ ಮಾಡ್ತಾರೆ. ನೀವು ನೋಡ್ತಿದ್ದೀರಾ ಊರಲ್ಲಿ ಬೀದಿ ಬೀದಿಯಲ್ಲೂ ರಂಗೋಲಿ, ದೇವರ ಚಿತ್ರ ನೋಡಲಿ ಎಷ್ಟು ಖುಷಿಯಾಗತ್ತೆ. ಇಡೀ ಊರೇ ಊರಿಗೆ ಸಂಭ್ರಮಿಸುವಂತಹ ದಿನ ಅಂತ ಹೇಳ್ಬೋದು. ಇನ್ನು ಜನರು ಅಷ್ಟೇ ರೆಡಿಯಾಗಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದಾರೆ. ಅದು ನೋಡಲಿ ಎಷ್ಟು ಖುಷಿಯಾಗತ್ತೆ. ಸೊ ಇದೆಲ್ಲ ಒಂಥರ ಹಳ್ಳಿ ವಾತಾವರಣದಲ್ಲಿರೋದ್ರಿಂದ ಬಹಳಷ್ಟು ಖುಷಿ, ನೋಡಲು ಅದ್ಭುತವಾಗಿರುತ್ತೆ. ಮನೆ ಮನೆಗೆಲ್ಲ ಕೂಡ ರಂಗೋಲಿ. ಸೊ ಏನೆಲ್ಲ ತಯಾರಿಗಳಿದೆ ನೋಡಿ, ನಂತರ ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ.
ಹಾಗೆ ನಾವು ದೇವಸ್ಥಾನ ಸಮೀಪ ಬಂದ್ವಿ. ಇಲ್ಲಿ ಚೌಟ್ರಿಗಳು ಕೂಡ ಇದೆ. ಇಲ್ಲಿ ಬರ್ತಡೇ ಆಗಿರಬಹುದು, ನೆರವಿಗಳಾಗತ್ತೆ, ಮದುವೆಗಳಾಗತ್ತೆ, ಎಲ್ಲದಕ್ಕೂ ಕೂಡ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದಾರೆ ಇಲ್ಲಿ. ತುಂಬಾ ಚೆನ್ನಾಗಿದೆ. ನೀವು ನೋಡ್ತಿದ್ದೀರ ಎಷ್ಟು ಚೆನ್ನಾಗಿದೆ ಜಾಗನೂ ಅಷ್ಟೇ. ಇಲ್ಲಿ ಜಾತ್ರೆ ವ್ಯವಸ್ಥೆ ಮಾಡಲು ಕೂಡ ವ್ಯವಸ್ಥೆ ಮಾಡ್ಕೋತಾ ಇದ್ರು. ಅಂದರೆ ಜಾತ್ರೆಲಿ ಏನೆಲ್ಲ ಇರುತ್ತೆ, ಕಾರ್ಗಳು ಮಕ್ಕಳದು ನೋಡಿ, ಮಕ್ಕಳ ಕಾರ್ಗಳು ಎಲ್ಲ ಕೂಡ ತಂದು ಅದನ್ನು ರೆಡಿ ಮಾಡ್ಕೋತಾ ಇದ್ರು. ಸೊ ಭಾನುವಾರ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರು ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ, ಹೋಗಿ ದೇವರ ಆಶೀರ್ವಾದ ಪಡ್ಕೊಳ್ಳಿ. ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ಸೊ ನಾವು ಯಾಕೆ ಅಂದರೆ ನಾವು ಒಂದೊಂದಷ್ಟು ಜನಕ್ಕೆ ತಿಳಿಸೋಣ ಅನ್ನೋ ಉದ್ದೇಶದಿಂದ ಮೊದಲನೇ ದಿನ ಹೋಗಿದ್ದು. ಇನ್ನು ತಯಾರಿಗಳಂತೂ ಅದ್ಭುತವಾಗಿ ನಡೀತಾ ಇದೆ. ಸೊ ದೇವಸ್ಥಾನ ಸುತ್ತಲೂ ದೀಪಾಲಂಕಾರ ನಡೀತಾ ಇದೆ. ಒಂದು ಕಡೆ ಯಾಗಕ್ಕೆ ಅಥವಾ ಹೋಮಕುಂಡಗಳನ್ನ ಮಾಡ್ಕೋತಾ ಇದ್ದಾರೆ, ಪುರೋಹಿತರೆಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಅದ್ರ ಜೊತೆಗೆ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ನಾವು ಪ್ರತಿ ಸಲ ಇಲ್ಲಿಗೆ ಬಂದಾಗಲೂ ಅನ್ಕೋತಾ ಇದ್ವಿ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳಿ, ನೋಡಬೇಕು ಒಳಗಡೆ ಎಲ್ಲ ಹೋಗಿ ಅಂತ. ಸೊ ಅದೊಂದು ದಿನ ಬಂತು. ಸೊ ಫೈನಲಿ ಓಪನಿಂಗ್ ಸಮಯದಲ್ಲೇ ದೇವಸ್ಥಾನದ ಒಳಗಡೆ ಹೋಗಬೇಕು ಅಂತ ಅನ್ನಿಸ್ತು, ಹೋಗ್ತಾ ಇದ್ದೀವಿ. ಸೊ ಇದು ಬಂದು ಎಂಟ್ರೆನ್ಸ್ ಆಗಿರುತ್ತೆ. ಸೊ ನಿಮಗೆ ನೋಡ್ತಿರ್ಬಹುದು, ಆದಿಚುಂಚನಗಿರಿ ಸ್ವಾಮಿಗಳು ಕೂಡ ಭಾನುವಾರ ಬರ್ತಾ ಇದ್ದಾರೆ. ಅವರು ಕೂಡ ಭಾನುವಾರದ ದಿನ ಅಂದರೆ ಊಟ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಜನಗಳಿಗೆ. ಹಾಗಾಗಿ ಇಲ್ಲಿ ಯಾರು ಬೇಕಾದರೂ ಕೂಡ ಊಟಕ್ಕೆ ಅಕ್ಕಿ ಆಗಿರಬಹುದು, ತರಕಾರಿಗಳಾಗಿರ್ಬಹುದು ತಂದು ಕೂಡ ಕೊಡಬಹುದು. ಭಾನುವಾರ ಅಂತೂ ತುಂಬ ಜನ ಸೇರುವಂಥ ಸಾಧ್ಯತೆ ಇರೋದರಿಂದ ಎಲ್ಲಂದ್ರಲ್ಲಿ ಪೆಂಡಲ್ಗಳಿದೆ, ತುಂಬ ವಿಶಾಲವಾದ ಮೈದಾನ ಕೂಡ ಇದೆ. ಬಹಳ ತುಂಬ ಜಾತ್ರೆನೇ ಆಗುತ್ತೆ ಭಾನುವಾರ. ಅಷ್ಟು ಚೆನ್ನಾಗಿ ನಡೆಯೋಕ್ಕೆ ಪ್ರಿಪ್ರೇಷನ್ಸ್ ಎಲ್ಲ ತಯಾರಿಗಳನ್ನ ಮಾಡ್ಕೋತಾ ಇದ್ದಾರೆ. ಸೊ ನೀವು ನೋಡ್ತಿರೋದು ದೇವಸ್ಥಾನದ ಒಳ ಆವರಣ, ಅಂದರೆ ದೇವಸ್ಥಾನದ ಬಂದು ಗೋಪುರ ಇರುವಂತಹದ್ದು. ಅಲ್ಲಿ ನಾವು ನಿಂತಿದ್ದೀವಿ. ಸೊ ಕಾಂಪೌಂಡ್ ಅಂತ ಹೇಳ್ತಾರಲ್ಲ ಅದರಿಂದ ಒಳಗಡೆ. ಸೊ ನಾವು ದೇವಸ್ಥಾನದ ಈಗ ಗರ್ಭಗುಡಿ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿ ಕಲ್ಲಿನಿಂದ ಕೆತ್ತಿರೋದನ್ನೇ ಅದನ್ನು ಕಾಣಿಸುತ್ತೆ ನಿಮಗೆ, ತುಂಬಾ ಚೆನ್ನಾಗಿದೆ. ನೀವು ನೋಡ್ತಿರೋದು ಇವಾಗ ಪೂಜೆಗೆ ಹೇಗೆಲ್ಲ ತಯಾರಿಗಳನ್ನ ಮಾಡ್ಕೋತಾ ಇದ್ದಾರೆ ಅಂತ. ಸೊ ಅಲ್ಲಿ ಅಲಂಕಾರ ಆಗಿರ್ಬೋದು, ಗರ್ಭಗುಡಿಯ ಮೇಲಿನ ಅಲಂಕಾರಗಳಾಗಿರ್ಬೋದು, ಎಲ್ಲ ಕೂಡ ನಡೀತಾ ಇದೆ. ಒಂದು ಹಬ್ಬಕ್ಕೆ ತಯಾರಿಗೆ ಆದಷ್ಟು ಆಗ್ತಾ ಇದೆ. ಪ್ರತಿಯೊಬ್ಬರು ಖುಷಿಯಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮನೆ ಕೆಲಸ ಅನ್ನೋಷ್ಟು ದೇವಸ್ಥಾನದಲ್ಲಿ. ಅದೊಂದು ನಾನು ಅಬ್ಸರ್ವ್ ಮಾಡಿದ ಮಟ್ಟಿಗೆ ತುಂಬ ಜನ ಆಸಕ್ತಿ ಇಟ್ಕೊಂಡು ದೇವಸ್ಥಾನದ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಗರ್ಭಗುಡಿ ಹತ್ರನೂ ಕೂಡ ಹೂವಿನ ಅಲಂಕಾರಕ್ಕೆಲ್ಲ ತಯಾರಿಗಳು ನಡೆಸ್ತಾ ಇದ್ದರು, ಅದನ್ನು ಕೂಡ ನಾವು ನೋಡಿದ್ವಿ. ಬಟ್ ಗರ್ಭಗುಡಿ ಬಾಗಿಲು ಇಲ್ಲೇ ತೆಗಿಯಲ್ಲ, ಹೇಳ್ದಾಗೆ ಭಾನುವಾರ ಓಪನ್ ಇರುತ್ತೆ, ದರ್ಶನ ಕೂಡ ಇರುತ್ತೆ ಭಾನುವಾರ, ನೋಡಬೇಕು ಅವತ್ತು.
ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ, ಎಷ್ಟು ಪ್ರಶಾಂತವಾಗಿದೆ ಅಷ್ಟೇ ಪೀಸ್ಫುಲ್ಲಾಗಿದೆ ಅಂತ ಹೇಳ್ಬೋದು. ಮುಂಚೆ ಇದ್ದಿದ್ದ ದೇವರು ಇಲ್ಲಿ, ಸೊ ಅದನ್ನು ನಾವು ತೋರಿಸ್ತಾ ಇದ್ದೀವಿ ನಾವು ಇವಾಗ. ಮುಂಚೆ ದೇವಸ್ಥಾನ ಇದ್ದಿದ್ದು ಇಷ್ಟು ಚಿಕ್ಕ ಜಾಗದಲ್ಲಿ, ಬಟ್ ಇವಾಗ ಆಗ್ತಿರೋದು ಇಷ್ಟು ದೊಡ್ಡ ಜಾಗದಲ್ಲಿ. ಬಹಳಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಪಾಸಿಟಿವ್ ಎನರ್ಜಿ ತುಂಬಾ ಇದೆ, ಆರಾಮಾಗಿ ಕೂತ್ಕೊಂಡು ದೇವ್ರನ್ನ ಬೇಡ್ಕೊಂಡು ಬರ್ಬೋದು. ನಾವಲ್ಲಿಂದ ಹೊರಡೋ ಅಷ್ಟರಲ್ಲಿ ದೀಪಾಲಂಕಾರ ರೆಡಿಯಾಗಿತ್ತು. ನಾನು ಆಲ್ರೆಡಿ ಹೇಳ್ದೆ, ಕತ್ಲಾಗ್ತಾ ಇದ್ದಾಗೆ ದೀಪ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ, ದೀಪಾಲಂಕಾರ ನೋಡೋಕ್ಕೆ. ಸೊ ಈ ದಸರಾಗಿಂತ ದಸರಾದಲ್ಲಿ ನೋಡುವಷ್ಟು ಖುಷಿ ಆಗುತ್ತೆ ದೀಪಾಲಂಕಾರ. ಈ ಊರಿಗೆ ದೇವಸ್ಥಾನದ ಹತ್ರ ಕೂಡ ಬಸ್ ಫೆಸಿಲಿಟೀಸ್ ಇದೆ. KSRTC bus ದೇವಸ್ಥಾನದ ಹತ್ರನೇ ಹೋಗುತ್ತೆ. ಇನ್ನು ಜಾತ್ರೆ ಇರೋದ್ರಿಂದ ಬಹುಶಃ ಹೆಚ್ಚಿನ ಬಸ್ ಕೂಡ ಹಾಕ್ತಾರೆ ಅನಿಸುತ್ತೆ. ಯಾರೆಲ್ಲ ಹೋಗಬೇಕು ಬಸ್ಸಲ್ಲಿ ಅಂದ್ಕೊಂಡಿದ್ರು ಬಸ್ ಕೂಡ ಫೆಸಿಲಿಟೀಸ್ ಇದೆ ಇಲ್ಲಿ. ಇನ್ನು ದೀಪಾಲಂಕಾರ ರಸ್ತೆ ಉದ್ದಕ್ಕೂ ರಂಗೋಲಿ ನೋಡಲು ಬಹಳಷ್ಟು ಖುಷಿಯಾಗತ್ತೆ. ಯಾವೆಲ್ಲ ದೀಪಾಲಂಕಾರ ಇದೆ ನೀವೇ ನೋಡಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನೀವು ಕೂಡ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ, ಆ ಭೂಮಿ ಸಿದ್ದೇಶ್ವರ ನಿಮಗೆಲ್ಲರೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ಆ್ಯಂಡ್ ನಿಮ್ಮೆಲ್ಲರೂ ಕೂಡ thank you, ಧನ್ಯವಾದ.